ಮಾಡಲೆಂದ ಗೆಳೆಯ ನಿನಗ ಮೋಸ.
ಕನ್ಯಾ ಹುಡುಕ್ಯಾಡಿ ಸಾಕಾದ್ರಿ, ನನಗ್ಯಾರ ಒಂದ ಎಣ್ಣ ಕೊಟ್ರ ಪುಣ್ಯ ಬರ್ತೈತಿ. ಕನ್ಯಾ ಹುಡುಕ್ಯಾಡಿ ಸಾಕಾದ್ರಿ, ನನಗ್ಯಾರ ಒಂದ ಎಣ್ಣ ಕೊಟ್ರ ಪುಣ್ಯ ಬರ್ತೈತಿ. ಕುಂಟೋತಿಗೋದ ಕುಂಟದಿ ಅಂದ್ರು, ಎಲ್ಮಂಚಿಗೋದ ಎದಕದಿ ಅಂದ್ರು, ವಜಕೊಳಕೋದ ಒದಗಿನಂದ್ರು, ಮ್ಯಾಕಜರಿ ಬಂದ ಮ್ಯಾಕದಿ ಅಂದ್ರು, ಕನ್ಯಾ ಹುಡುಕಾಡಿ ಸಾಕಾತಿ, ನನಗ್ಯಾರ ಒಂದ ಎಣ್ಣ ಕೊಟ್ರ ಪುಣ್ಯ ಬರ್ತೈತಿ. ಛೇ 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 ಛೇ. ನಮ್ಮ ಅಪ್ಪಗೆ ಎಷ್ಟು ಹೇಳಿದ್ರಿ ಕೇಳವಲ್ರಿ ಅಪ್ಪ ನಮ್ಮ ಅಪ್ಪ ನನ್ನ ಮಾತ. ಯಪ್ಪ, ಇನ್ನೊಂದ್ ವರ್ಷದಾಗ ಪ್ರಳಯ ಆಗತೈತಿ, ಮದ್ವಿ ಮಾಡುವ ಯಪ್ಪ, ಇನ್ನೊಂದ್ 5-6 ತಿಂಗಳ ಸುಖ ಅನುಭವಿಸ್ತೀನ ಅಂದ್ರ, ಲೇ ದೊಡ್ಡ ನನ್ನ ಮಗನ, ಲೇ ಮಬ್ಬ ಸುಳ ಮಗನ, ಯಾವ ಅವನು ನಿನಗ ಪ್ರಳಯ ಆಗತ್ತಂತ ಹೇಳಿದ ಮಂಗ್ಯನ ಮಗ. ಮಗನ, ನಿನಗಿನ್ನ 4-5 ವರ್ಷ ಮದ್ವಿ ಮಾಡಾಗಿಲ್ಲ.
ಬರೇ ಚೂಜಿ
ಮದ್ವಿ ಮಾಡಿದ್ನಂದ್ರ 2 ತಿಂಗಳದಾಗ ನಿನಗ ನಡುಬ್ಯಾನಿ ಚಟಬ್ಯಾನಿ ಚಲುವಾಗಿ ಹಾಸಿಗೆನ ಹಿಡಿತೇವ ಮಂಗ್ಯನ ಮಗನ ಅಂತ ಬೆತ್ತ ಬೇದ ಕಳಿಸ್ಬಿಟ್ರಿ ಅಪ್ಪ ನಮ್ಮ ಅಪ್ಪ. ಅದಕ್ಕ ನಾ ಈಗ ಹೆಂಗ್ ಮಾಡ್ಲಿ ಅನ್ನೋದು ಗೊತ್ತಾಗವಲ್ರಿ.
ಬರೇ ಚೂಜಿ ಮ್ಯಾಗ ಹುಟ್ಟಿದೆ, ಚೂಜಿ ಮ್ಯಾಗ.
ಗಡಬಡ ಮಾಡಿ ಬಾರಲೆ ಹುಡುಗಿ, ಆಡನು ಚಿನಪಾಣಿ, ಹಾಡನು ಚಿನಪಾಣಿ, ಊರಾಗ ಹಾಕುತ್ತ ನಾಟಿ ಮನೆ.
ಚತರಾಚಿಮನೆ ಗಡಬಡ ಮಾಡುತ್ತ ಬಾರಲೆ ಹುಡುಗಿ ಆಡೋಣ ಚಿನಪಾಣಿ, ಗಡಬಡ ಮಾಡುತ್ತ ಬಾರಲೆ ಹುಡುಗಿ ಆಡೋಣ ಚಿನಪಾಣಿ, ಆಡೋಣ ಚಿನಪಾಣಿ ಊರಗ ಚತರಾಚಿಮನೆ, ಆಡೋಣ ಚಿನಪಾಣಿ ಊರಗ ಚತರಾಚಿಮನೆ.
ಯವ್ವ ಮಗಳ,
ಹೇಳಪ್ಪ.
ನಿಂಗ ಆಡ್ಬೇಡ್ವೆ, ನಿಂಗ ಆಡಕತ್ತಿದಂದ್ರ ಬಾಣಿಜ್ಗೆ ರುಸಬ್ನಂದ ಮ್ಯಾಚ್ ನಾಯಿ ಕುನ್ನಿ ತರ್ತಾನ ನಿನ್ನ ನಗ್ಲ ಮಾಡ್ಕೊನಕ.
ಆಡ್ಬಿಡ್ರಿ ಶೆಟ್ರ, ಇಂಥ ವಯಸ್ಸಾಗ ಆಡ್ಲಾರ್ದ ಮತ್ತೇನ ಇನ್ನ ಒಂದ್ ಹಿಡ್ಕೊಂಡ್ ಅಡ್ಡಾಡ್ತಾರಲ್ಲ ಮೂರ್ ಕಾಲ್ಯಾಗ, ಅವಾಗ ಹಾರಾಡಕಾಗತ್ತನ ಆಕಿಗ?
ಯಪ್ಪ, ಏಯ್
ಬಾಯ್ ಮಚ್ಚ ಮಗನ, ಜಾಡ್ ಸಣಿಗ್ ಹೋದ್ನಿ ಅಂದ್ರ ಹಣ್ಯಾಗಿನ ರಗತಿ ಯಾಪಗಟ್ಟಿತ್ತ. ಲೇ, ನಾವ್ ತಂದೆ ಮಗಳು ಮಾತಾಡಾಗ ನಿಂದೇನ ನಡಬರ್ಕ ಈ ನಾಯಿ ಮಕ್ಕಳಾಗರ ಹಿಡಿತಿ ಅದು.
ಪೂಚ್ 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 ಏನೇನ್ ಪೂಸ್ತೀರಿ ನೋಡ್ರಿ ಇಬ್ರು ಪೂಚ್.
ಯಪ್ಪ, ಏ ಯಪ್ಪ, ಯಾರವ್ರು?
ಇವ ತಿರ್ಬಾಕಿ ತಿರ್ಬಾಕಿವ ಹಳ್ಳಿ ಹೋಗಿ ನಾಟಕ ಸ್ಟೇಜ್ ಹಾಕ್ತಾನಲ್ಲ, ಸ್ಟೇಜಿನ ಮಾಲಕ ರಾಮ್ಯಾದ ನೀವ.
ಶೆಟ್ರ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ನಾ
ನೋಡಕತ್ತೀನಿ ನೀನ್ ಕೆಟ್ಟ ಬೋಕಿ ಮೋತಿ ಕಾಣಕತ್ತಾವ ನೀನು ಯಾಡ ಅಲ್ಲ.
ನೋಡ್ಲಿ ಇಲ್ಲ ಶೆಟ್ರ, ನಾನು ಸ್ಟೇಜ್ ಹಾಕೋದ ಅಷ್ಟ ಅಲ್ಲ, ಸೈಲ್ ಇಲ್ಲಿ ಏನಾರ ಇಲ್ಲಿ ಹಚ್ಚಕೈತಲ್ಲ, ಸೈಲ್ ಸಿಕ್ರ
ಐತಲ್ಲ ಗೋದ, ಇದ ನಿನಗೆ ಗೋದ.
ಸೈಲ್ ಸಿಕ್ರ ಅಂದ್ರ
ಇದ್ರಾಗ ಇಟ್ಟು ಬಿಡ್ತೀಯಲ್ಲ.
ಸೈಜ್ ನೋಡಿ ಹೋಲ್ ಹಾಕ್ತಿವ್ರಿ ನಾವು ಹೋಲ.
ಏ ಅಪ್ಪ, ಸಿಕ್ಕಲ್ಲೇ ಹೊಲ ಹಾಕ್ಬೋದು ಯಪ್ಪ ಅವ್ರ, ಆದ್ರ ನಮ್ಮಲ್ಲಿ ಹೊಲ ಹಾಕಕ ಬಂದ್ರ ಐತಲ್ಲ, ಏ ನಿಮ್ಮವ್ರ ಸುಮ್ಮ ಕುಂದಿರ್ಲಿ, ನಿಮ್ಮದ ಏನ್ ನಿಮ್ದು ನಡಬರ್ಕ?
ಏನೇ ಬಿತ್ರಿ?
You nonsense, this is fellow. ಏಯ್ ಅಲ್ಲ ಯಪ್ಪ, ಅವಂಗ ಚಂದಾಗಿ ಹೇಳಪ್ಪ, ಕಂಡು ಕಂಡಲ್ಲಿ ಹೊಲ ಹಾಕದಂಗ ನಮ್ಮಲ್ಲಿ ಹೊಲ ಹಾಕಕ ಬಂದ್ರ ಮೊದ್ಲದು ಗುಣಿನ ಮುರ್ಕೊಂಡೋಗೆ ನಾನು ನಮಗ.
ಇಲ್ಲ ಕೇಳ ಸುಂದ್ರಿ, ಇಲ್ಲೇನು ಸಿಸಿ ರೋಡ್ ಹಾಕ್ಯಾರಲ್ಲ ಅಂತ ಭೂಮಿ ಇದ್ರು ನೀವೇನ್ ಎರಡು ಮುಂದ್ ಅದಾವಲ್ಲ, ಅವನ್ ಹಿಡ್ತಾ ಹಿಡ್ದ ಅವನ್ ಹಿಡ್ತಾ ಹಿಡ್ದ ಮೂರು ಸಲ ಗುಮ್ಮಿ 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 ಬಿಟ್ನಿ ಅಂದ್ರ ಮಳ ಉದ್ದ ಕೈ ಹಾಕಿ ತೊಕ್ಕೋಬೇಕಾಗತ್ತ ನಿನ್ನ ಗೂಟಾನ.
ಗ್ಯಾಸ್ ಒಲಿ ರಿಪೇರಿ ಮಾಡ, ಗ್ಯಾಸ್ ಒಲಿ ನಿಮ್ ಮನಿ ತನ ಬಂದಾರ.
ಈ ನಾಯಿ ಮಕ್ಕಳ ನಿನ್ನ ಕೈ ಹೊಕ್ಕೋದಲ್ಲ.
ಗ್ಯಾಸ್ ಒಲಿ ರಿಪೇರಿ ಮಾಡಾರ್ ಬಂದಾರ್ರಿ, ನಿಮ್ ಮನಿ ತನ ಬಂದಾರ್ರಿ.
ಅಂತವ್ರಲ್ರಿ ನಾವು.
ಗ್ಯಾಸ್ ಬಸ್ ರಿಪೇರಿ ಇಲ್ಲ ಅಲ್ರಿ, ಮತ್ತೆ ಚಲೋ ಅದಾವು.
ಕೆಟ್ಟೈತ್ರಿ ಅದು ಗ್ಯಾಸ್.
ನಿಂದ ಕೆಟ್ಟೈತಿ,
ಇಬ್ರದು ಕೆಟ್ಟಿಲ್ಲ, ಮುಂದ್ ಪೂಚ್ರಿ, ನಿಂದ ಕೆಟ್ಟೈತಿ ನಂದು ಕೆಟ್ಟೈತಿ.
ಹಿಡ್ಕೋ ಹಾಗಾರ ನಾಯಿ.
ತಪ್ಪ ತಿಳ್ಕೊಬೇಡ್ರಿ ಶೆಟ್ರ,
ವಿಮಲ್ ಹಾಕೋತಿಯನ? ಸ್ಟಾರ್ ಹಾಕೋತಿಯ?
ತಪ್ಪ ತಿಳ್ಕೊಬೇಡ್ರಿ ಶೆಟ್ರ. ಇದ ನಾ ಮೊದಲು ಹೆಂಗಿದ್ನಂದ್ರ ನಮ್ಮ ಐನ್ಯಾರ್ ಶಿವರಾಜ್ ಮಾವ ಅದನಲ್ಲ, ಅವನಿಗೆ ಒಂದ್ 20 ಕೆಜಿ ತೂಕ ಹೆಚ್ಚಿದ್ದೆ.
ಹೌದಾ? ಮತ್ತ ಅಷ್ಟು ದಪ್ಪ ಇದ್ದವ್ರ ಮತ್ತ ಇಲ್ಲಿಗೆ ಯಾಕೆ ಬರ್ಬೇಕು ಬಾವಿ ಮನೆ ಗೌಡ್ರನಂಗ?
ಫಿಟ್ನೆಸ್ ಪ್ರಾಬ್ಲಮ್ ರೀ ಅಪ್ಪ. ನಮ್ಮ ಕನಸಿನ್ಯಾಗ ಮೂಡ್ ಔಟ್ ಆಪ್ ಆಗಿ ಕೌದೆಲ್ಲ ತೊಯ್ಬಾರ್ದ ತೋದು, ಅದಕ್ಕ ನಮ್ಮ ಬಾಡಿ ಹಿಂಗ ವೀಕ್ ಆಗೈತ್ರಿ ಅಪ್ಪ.
ನಾಟಕದಾರ ಬಾಳನ ಅಂತಲ್ಲಿ ಸದಾಶಿವ್ಗೆ ಏನ್ ಧ್ಯಾನ ಅಂದ್ರ ಅದ ಧ್ಯಾನದಾಗ ಇರ್ತೀರಪ್ಪ. ಒಂದು ನಾಯಿ ಕೇಳಲ್ಲ, ಒಂದು ಮರಿ ಕೇಳಲ್ಲ, ಒಕ್ಕಿರಪ್ಪ ರಾತ್ರಿ ಅನ್ನಲ್ಲ ಆಗಲ್ಲ ಅನ್ನಲ್ಲ. ಮತ್ತೆ ಹಿಂಗಾಗ್ಲಾರ್ದೇನ ಬೆಟ್ಟ ವನಪ್ಪ ಮಗನ ಕನಸು ಬೀಳಾರ್ದ.
ತಪ್ಪು ತಿಳ್ಕೊಬೇಡ್ರಿ ಶೆಟ್ರ, ನಾವು ಕೌದ್ಯಾಗ ಮಕ್ಕಂದ್ರ ಅಷ್ಟ, ಎಲ್ಲಿ ಮಕ್ಕಂದ್ರ ಅಷ್ಟ. ಆದ್ರ ಭೂಮಿ ಮ್ಯಾಗ ಒಂದೆರಡು ಕೂನ ಹುಟ್ಟಿ ಹೋಗಂತ ಗಂಡಸ ಹುಟ್ಟಿ ನಾನ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮತ್ತೆ ಅದಕ್ಕ ಹಿಡ್ಕೊ ಬಂದಿನ ಮರ್ಯ ನಿನ್ ಕೋನ.
ನೀವು ಅಂದ್ರ ನೀವ ನಮ್ಮ ಮಾವರು, ನಾವ ನಿಮ್ ಮಳೆಯರ, ಮತ್ತ ಬಿಗಿಸ್ತನ ಮಾಡ್ಬಿಡೋಣನ್ರಿ ಶೆಟ್ರ.
ಮತ್ ನೀ ಹಡ್ದಿ ಅಲ್ಲ ಮರಿ ಅಲ್ಲೇ ಒಂದ್ ನಾಯಿನ.
ಜಾಡ್ಸಿ ಓದಿಲ್ಲ ಮಗನ.
ಅಲ್ಲಿ ನಿಮ್ಮಂತ ನಾಟಕದಾರಿಗೆ ನನ್ನಂತ ಮುದ್ದಿನ ಮಗಳು ಕೊಟ್ರ
ಏಯ್
ಲೇ, ನಿಮ್ಮಂತ ನಾಟಕದಾರಿಗೆ ನನ್ನಂತ ಮುದ್ದಿನ ಮಗಳು ಕೊಟ್ಟ ನಿಮ್ಗೂ ನಿಮ್ ಇದ್ದ ದೊಡ್ಡ ದೊಡ್ಡ ರೋಗನ ಹಚ್ಗಳ ನನ್ನ ಮಗನಲ್ಲಿ ಸರಳ ಹಿಂದಿಂದ ಮುಂದಿಂದ ಮುಚ್ಕೊಂಡ ದಾರಿ ಬಿಡೋ ಮಗನ.
ಶೆಟ್ರ ಸಾಕ್ರಿ, ನೀವ್ ಒಳಕ್ ನಡ್ರಿ, ನಿಮ್ ಮಗಳೆಲ್ಲಾ ಕಳಿಸ್ನಾನೆಲ್ಲ.
ಮತ್ ನಾಯಿಗೂ ಹಿಡ್ಕೊಂಡ್ರ ಯಾರಪ್ಪ ಮೊಮ್ಮಗನ?
ಕರ್ಕೊಂಡ್ ಹೋಗ್ ನೀನ.
ಯಪ್ಪ ನೀನ ಮನಿಗ್ ನಡಿ, ನಾ ಇಲ್ಲೇ ನನ್ನ ಗೆಳತಿ ಮನಿಗ್ ಹೋಗಿ ಬರ್ಬೇಕ.
ಕೇಳಿತ್ಯಾ? ಎಲ್ಲ ತೋರಿಸು.
ಅಲ್ಲದಾಳ ನಿಂಗ್ ಕನ್ಸಂಗಿಲ್ಲ ಆಕಿ, ಹೋಗು.
ಆಕಿನ ಹೆಸರೇನು?
ಆ ಯಾಕ ಮಾಡ್ಕೊಂತೇನ?
ಆಕಿನ ಹೆಸರು? ಹ್ಞೂ, ಮತ್ತೆ ಜಲಮ ಜಲಮ ನಂದ
ಹೋಗ.
ಶೆಟ್ರ, ನಿನ್ನೆ ರಾತ್ರಿ ಕನಸಿನ್ಯಾಗ ಬಂದಿದ್ದು ಐಶ್ವರ್ಯ ರಯ್ಯ.
ಇವತ್ತು ಎತ್ಗೆ ಬಂದಿ ನಿಮ್ಮ ಅಮ್ಮ ನಿನ್ನ ನಾಯಿನ.
ಅವಳು ಬಂದು ಹಿಡಿದಳು ನನ್ನ ಕೈ, ನಾ ಹಿಡಿದೆ ಅವಳ ಬಾಯಿ.
ಹ್ಮ್ ಹ್ಮ್
ಅವಳು ಅಂದಳು ಕುಯ್ ಕುಯ್ ಕುಯ್. ನಾ ಎದ್ದು ನೋಡ್ತೀನಿ ನೀನಂತ ಜೋಗಪ್ಪ ಸಾಕಿದ ಎಣ್ಣಾಯೋ ನೀ ಮೋನಿ ಬಸ್ ಹೊಳ ಮಗನ.
ಅದಕ್ಕ ಹುಟ್ಟೈತ್ಲಿ ಅಪ್ಪ ನಿನಗ ಒಂದು ಎಣ್ಣಾಯಿ.
ಏ ಯಪ್ಪ, ನೀನ ಮನಿಗ್ ನಡಿ, ಒಂದ್ ಸ್ವಲ್ಪ ಕೆಲ್ಸ ಐತಿ ಮುಗಿಸ್ಕೊಂಡ್ ಬರ್ಬೇಕ್ ನಾನು.
ಹೌದೇನು? ಹಾಗಾರ ನಾ ಒಕ್ಕಿನಿ. ಈ ನನ್ನ ಮಗನ ಕೂಡ ಜಾಸ್ತಿ ಮಾತಾಡಕ್ ಹೋಗ್ಬೇಡ, ಯಾಕಂದ್ರ ಈ ನಾಟಕದಾರ ಇಡೀ ಡೇಂಜರ್ ಮಕ್ಳು ಅದಾರ ನೋಡಿಲ್ಲ.
ಹೋಯ್ ಬಾ. ಹೂನಪ್ಪ,
ಅದಕ್ಕ ನಾಯಿ ನಾಯಿ ಎಲ್ಲಿ ಬೇಕಲ್ಲೇ ಹಾಡ್ದಾಡ್ದ ಕೈ ಬಿಟ್ಟಾರ. ಓಲ ಹಾಗಾರ ನನ್ನ ಟಾಟಾ.
ಬಾಯ್ ಬಾಯ್.
ಫಕೀರ ನನ್ ಜೋಡಿ ಸೀತಂ ಪಾಠ ಮಾಡ್ತಾನ ಕೇಳಿ ಈಕಿನ್ನ.
ವಲ್ಯಪ್ಪ ನಾನು
ನಾ ಕಟ್ಟುವೆ ನಿನಗೊಂದು ತಾಜ್ ಮಹಲ್, ನೀ ಅದರ ಮೇಲೆ ಕುಂತು ಮಾಡು ನನಗೊಂದು ಕಾಲ್, ನಾ ಬಂದು ಹಾಕುವೆ ನಿನ್ನ ಮ್ಯಾಗ ಒಂದು ಕಾಲು.
ವಲ್ಯಪ್ಪ. ಅಲ್ಲ ರಮೇಶ, ನಮ್ಮಪ್ಪ ನೋಡಿದ್ರ ನಿನಗ ಅಷ್ಟ್ಯಾಕ್ ಸಿಟ್ಟಿಟ್ ಮಾಡ್ತಾನ? ಯಾವಾಗ ನೋಡಿದ್ರ ಬರ್ರಿ ನಿನಗ ಬೈತಾ ಇರ್ತಾನಲ್ಲ ನಮ್ಮಪ್ಪ.
ನೋಡ್ಲೆ ಹುಡುಗಿ, ನಿಮ್ಮ ಅಪ್ಪ ಅವ ಎದಕ್ ಬೇಕತ್ತನಂದ್ರ, ಮೊನ್ನೆ ನಾನು ನಮ್ಮ ಅಕ್ಷಂದ್ರ ಅಂಗಡಿ ಮುಂದ ಕುಂತಿದ್ದೆ. ಅವ ಬಂದು ಬಾಲೆ ಇಲ್ಲ ಅಂತ ಕರೆದ. ಹೋದೆ. ಹೋಗಿಂದ ಏನು ಮಾವ ಅಂತ ಕೇಳಿದೆ. ಲೇ ನನಗೂ ಬಾಳ ಯಾಕ ವಯಸ್ಸು ಚಿಗುರು ವಯಸ್ಸು ಬಂದಾಗ ಆಗತತಿ, ಒಂದು ಹುಡುಗಿನಾರ ನೋಡ್ತೆ ಹಂಗ್ ಮಾಡ್ತಿಲೆ ಹುಡುಗ ಅಂತಂದ.
ಅಷ್ಟಂದಿದ್ ಅಷ್ಟ ತಡ. ಲೇ ನಿಮ್ಮವನ್ ಮುದೇ ಸೊಳ ಮಗನ, ಲೇ ನಿಮ್ಮವನ್ ಉಚ್ಚಾಡ್ ಸೊಳ ಮಗನ, ಮುದೇವಾಗಿದ್ಯಾ ಅವನವನು ಲಗ್ನ ಮಾಡ್ಕೊಂತ್ಯಾ ಅಂತ ಬೇಡ್ನ್ಯಾ. ಅಷ್ಟಂದಿಂದ ಅವನವನು ಕುದಾಡ್ಕೊಂತ ಒಂದೊಳ್ಳೆ ಹುಡುಗಿ ನಿಮ್ಮಪ್ಪ.
ಹೌದ್ ರಮೇಶ, ನಮ್ಮಪ್ಪ ಮುದುಕಾದ್ರ ಇನ್ನ ನಮ್ಮಪ್ಪಗ ಮದ್ವಿ ಹುಚ್ಚ ಬಿಟ್ಟಿಲ್ಲ ನೋಡಿ ಇನ್ನ ಆದ್ರ.
ಅಲ್ಲಿ ಮುದುಕಾದ್ರ ಮುದೇ ಹುಚ್ಚ ಬಿಟ್ಟಿಲ್ಲ ಅಂದ್ರ ನಾಳೆ ನಿಮ್ಮ ಅಪ್ಪ ಮದ್ವಿ ಮಾಡ್ಕೊಂಡ್ ಮತ್ತ ಇಲ್ಲಿ ಕುಂತಾರಲ್ಲ ಅವ್ರಿಗೆ ಮತ್ತ ಬಾಡಿಗೆ ಕೊಡಕ್ ಮಾಡ್ತಾನ ಮಂಗ್ಯನ ಮಗ.
ಏ ನೀನ್ ಅಚ್ಚಿ ಮಾರಿ ಎಡಿ ಏನು ಮಾತಾಡ್ತೀನಿ ನೀನ?
ಅಲ್ಲಿ ಕುಮಾರಿ, ನಿಮ್ಮಪ್ಪ ಇದು ಒಂದ್ ವರ್ಷ, ಇನ್ನೊಂದ್ 2 ವರ್ಷ, ಇನ್ನು ಬಾಳ ಅಂದ್ರ 4 ತಿಂಗಳದ 4 ಮಂದಿ ಹೆಗಲ್ ಮ್ಯಾಗ ಇರ್ತಾನ. ಮತ್ತ ಅವ ನಿಮ್ಮ ಅಪ್ಪ ಸತ್ ಹೋಗಿಂದ ಎಟತ್ತಿದ್ರೆ ನಿಮ್ಮ ಅವ್ಗ ಮತ್ತ ಬಾಡಿಗೆನ ಹೋದಿಲ್ಲ
ಹೋಗ್ಲಿ ಬಿಡ ರಮೇಶ, ನಮ್ಮಪ್ಪ ಬಾಡಿಗೆ ಮನೆಯವ್ರ ಇಡ್ಲಿ ಏನ್ರ ಇಡ್ಲಿ, ನಾ ಇನ್ನ ಬಂದ ಬಾಳ ತತ್ತು ಹೋಗ್ಬೇಕ್ ಸರಿ ದಾರಿ ಬಿಡ.
ಅಂದ್ರ
ನೋಡಿರೇನ್ರಿ?
ಒಂದು ಸಿಗಬಾರ್ದ ಸಿಕ್ಕರ ಡ್ಯಾನ್ಸರ್ ಆಡಿ ಹೋಗ.
ಮತ್ತ ಕರ ಮಾಡ್ತೀಯ.
nataka ಮಾಡುವ ಪೋರಿ ಕುಣಿತ.
nataka ಮಾಡುವ ಮೋರಿ ಬಾರಿ, nataka ಮಾಡುವ ಪೋರಿ ಕುಡಿತಳ ದೋಸ್ತ ಬಾರಿ, ಎಬತಿ ತೋರಸ ತಾಳೋ ಗಗರಿ ಹುಡುಗರು ಹಯ್ಯಾರಿ. ಮೆಕ್ರಜೇರಿ ಜಾತ್ರಿ ಮಾಡೋಣ ಖಾತ್ರಿ ಬರಬೇಕ ನೀ ರಾತ್ರಿ. ಮೆಕ್ರಜೇರಿ ಜಾತ್ರಿ ಮಾಡೋಣ ಖಾತ್ರಿ ಬರಬೇಕ ನೀ ರಾತ್ರಿ. nataka ಮಾಡುವ ಪೋರಿ ಕುಡಿತಳ ದೋಸ್ತ ಬಾರಿ. ಮಾಡುವುದೆಲ್ಲ ನೀನ ಮಾಡಿದಿ, ಮೆಕ್ರಜೇರಿ ಹುಡುಗನ ಅಳಗಲ ಹಿಡಿದೀದಿ, ಪ್ರೀತಿ ಪ್ರೇಮದ ಹುಂಡ ಹಿಡಿದೀದಿ, ಕೈಯಾಗ ಸರಾಯಿ ಬಾಟ್ಲಿಯ ಕೊಟ್ಟೀದಿ. ಎಳೆಯ ಸೊಂಟ ಗಣಪತಿ ಹುಲ್ಲ, ಎಳೆಯ ಸೊಂಟ ಗಣಪತಿ ಹುಲ್ಲ. ಮೆಕ್ರಜರಿ ಜಾತ್ರಿ ಆಗೈತಿ ಖಾತ್ರಿ ಬರಬೇಕ ನೀ ರಾತ್ರಿ. ಮೆಕ್ರಜರಿ ಜಾತ್ರಿ ರಾತ್ರಿ ನೀ ಬನವರ ರಾತ್ರಿ. nataka ಮಾಡುವ ಚಂದಗಿ ಮಾರವ nataka ಮಾಡುವ ಬಾರಿ, ಕುಣಿತಳದಪ್ಪ ಬಾರಿ ಬಾರಿ.
ಮೂರಗೆ ನಿನಗ ಮುಗಲ ತೋರಿಸಾಳ ಮುಂಗಲಿಯ ಮಾರಾಕಿ, tanuja badami ಅಂತಾಕಿ. ಮೂರಗೆ ನಿನಗ ಮುಗಲ ತೋರಿಸಾಳ ಮುಂಗಲಿಯ ಮಾರಾಕಿ, tanuja badami ಅಂತಾಕಿ, ಹುಡುಗಿ ಗುಲಗಂಜಿ ಕಣ್ಣಾಕಿ. ಭಯಪುಡ ಹತ್ರವಲ್ಲ ಬಗೆದು ಬಿಡಿಗಲತ ಬದಾಮ್ ಬದಕು ಬಂತು ಮಂಟಕ ಬದಾಮ್ ಬದಾಮ್. ಭಯಪುಡ ಹತ್ರವಲ್ಲ ತೆಗೆದು ಬಿಡಿಗಲತ ಬದಾಮ್ ಬದಕು ಮಂತು ಮಂಟಕ ಬದಾಮ್ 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 ಮಧುರೆ ಕಚಾ ಬದಾಮ್ ಕಾಚಾ ಬದಾಮ್. ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೆ, ಅಷ್ಟೊಂದು ಸೊಸ್ತೇನ ಹುಡುಗಿ, ಅಷ್ಟೊಂದು ಸೊಸ್ತೇನ. ನಿನಗೆನ ಬಂಗಾರ ತ್ಯಾಗೇನ, ನಿನಗೆನ ಬಂಗಾರ ತ್ಯಾಗೇನ, ನಿನಗೆನ ಬಂಗಾರ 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 ಬಂಗಾರ. ಬದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ಬದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ರಾತ್ರಿ ಪೂರ ಬರ್ತಾಳ ಕನಸಿನ ಅವರ ಬಿಸಾಳ ಹೊರಪಿದಾಗ. ರಾತ್ರಿ ಪೂರ ಬರ್ತಾಳ ಕನಸಿನಾಗ ಅವರ ಬಿಸಾಳ ಹೊರಪಿದಾಗ. ಬದರಂಗಿ ಬಣ್ಣ ಮಾರಿ ಮ್ಯಾಲ.
ಪುಂಗಿ ನೋಡಿರೇನ್ರಿ?
ಇಲ್ಲ, ಓದುದು ನೋಡಿವಿ.
ಕುಮಾರಿ, ನಾ ಇನ್ನ ಬರ್ಲಿ.
ಹೇಳು ಮಾಮ.